Vanilla ice cream ಅಂತ ಕೇಳಿದ್ದೀರಾ? ವೆನಿಲಾ ಐಸ್ ಕ್ರೀಮ್ಗೆ ಹೋಗುತ್ತೆ, ಫ್ಲೇವರ್ಗೆ ಹೋಗುತ್ತೆ, ಇದು ಸುಗಂಧ ದ್ರವ್ಯಗಳು, ಮೆಡಿಸಿನ್ ಎಲ್ಲದಕ್ಕೂ ಹೋಗುತ್ತೆ.
ಫ್ಲೇವರ್.
ನಾವು ಇನ್ನ ಟ್ರೈನಿಂಗ್ ತಗೊಂಡಿಲ್ಲ. ನಮ್ಮ ಬ್ರದರ್ ಇದಾರೆ, ಹೇಳ್ಕೊಡ್ತಾರೆ, ಹೇಳ್ಕೊಟ್ರೆ ಸಾಕು, ಅದೇನು ಜಾಸ್ತಿ ಟ್ರೈನಿಂಗ್ ಬೇಕಾಗಿಲ್ಲ. ಪ್ರೊಸೆಸ್ ಮಾಡ್ಬೋದು. ಈಗ ಸದ್ಯಕ್ಕೆ ಪ್ರೊಸೆಸ್ ಮಾಡಿಲ್ಲ ನಾವು.
ಅಂದ್ರೆ ಪ್ರೊಸೆಸ್ ಮಾಡಿದ್ರೆ ಏನಾದ್ರು kg ಇನ್ನ ಜಾಸ್ತಿ ತಗೋತಾರ?
ಜಾಸ್ತಿ ಇದೆ.
ಎಷ್ಟು kg ಅವಾಗ ಎಷ್ಟು ತಗೋತಾರೆ?
ಈಗ ಒಂದು 800-900 ರೂಪಾಯಿ ರೇಟ್ ಇದೆ ಅಂದ್ರೆ ಈಗ ಒಂದು 10,000 ರೂಪಾಯಿಗೆ ಹೋಗುತ್ತೆ. 1 kg ಪ್ರೊಸೆಸಿಂಗ್ ಮಾಡಿ, 1 kg processing ಮಾಡೋಕ್ಕೆ 6ರಿಂದ 7 kg ಬೇಕು.
10,000 ರೂಪಾಯಿ 1 kg ಒಂದಕ್ಕೆ.
ಒಳ್ಳೆ ಕ್ವಾಲಿಟಿ ಆದ್ರೆ 5 kg ಸಾಕು. ಸಾಧಾರಣ ಕ್ವಾಲಿಟಿ ಆದ್ರೆ 6ರಿಂದ 7 kg ಬೇಕು. ರೋಬಸ್ಟ ಅಂತ ಪಚ್ಚಬಾಳೆಲ್ಲೇ ರೋಬಸ್ಟ ಟಿಶ್ಯೂ ಕಲ್ಚರ್ ಗಿಡ ತಂದು ಹಾಕಿದ್ರೆ ಅದು ಟಿಶ್ಯೂ ಕಲ್ಚರ್ ಜಾಸ್ತಿ ಬಾಳಿಕೆ ಬರಲ್ಲ ಇದು. ಯಾವುದು ರೋಬಸ್ಟದಲ್ಲಿ. ಇವೆಲ್ಲ 30ರಿಂದ 35 kg 40 kg ಗೊನೆಲ್ಲ ಬಂದು ಮುಗ್ದವು ಇವು. ಇಲ್ಲಿ ಸರ್ 2.5 ಎಕರೆ ಜಾಗ ಇದೆ ನಮ್ದು.
ಏನೇನು ವೆರೈಟಿ ಇದೆ ಇಲ್ಲಿ?
ಈ 2.5 ಎಕರೆ ಜಾಗದಲ್ಲಿ ನಾವು ನೈಸರ್ಗಿಕ ಕೃಷಿ ಮಾಡಿದೀವಿ. ಇಲ್ಲಿ ನಾವು ವೆನಿಲಾ ಹಾಕಿದೀವಿ. ಫಸ್ಟ್ ಆಫ್ ಆಲ್ ತೆಂಗಿದೆ ಮೇನ್ ಬೆಳೆಯಾಗಿ. ಅದ್ರ ಕೆಳಗಡೆ ಈ ನೆರಳಲ್ಲಿ ಬರೋ ಅಂತ ಬೆಳೆಗಳನ್ನ ಹಾಕಿದೀವಿ. ವೆನಿಲಾ, ಏಲಕ್ಕಿ, ಮೆಣಸು, ಇನ್ನ ನಮ್ಮ ಮನೆಗೆ ಬೇಕಾದಂತ ಹಣ್ಣಿನ ಗಿಡಗಳು, ಕೆಲವು ಹಣ್ಣಿನ ಗಿಡಗಳನ್ನ ಹಾಕೊಂಡಿದೀವಿ.
ಬನ್ನಿ ಸರ್, ಯಾವ್ಯಾವ ವೆರೈಟಿ ಇದೆ, ಯಾವ್ಯಾವ ಥರ ಗಿಡ ಇವು ಅವೆಲ್ಲ ತೋರಿಸ್ ಬನ್ನಿ.
ಬನ್ನಿ.
ಇವೆಲ್ಲ ವೆನಿಲಾನ ಇದು?
ಸರ್, ಇದು ಏಲಕ್ಕಿ ಹಾಕಿ 2 ವರ್ಷ, 1.5ರಿಂದ 2 ವರ್ಷ ಆಗಿದೆ. ಈ ವರ್ಷ ಫಸ್ಟು ಫಸಲು ಸ್ವಲ್ಪ ಫಸಲು ಬಂದಿದೆ.
ಎಷ್ಟು ಸಿಕ್ಕಿದೆ ಈಗ ಆಲ್ರೆಡಿ?
ಈ ವರ್ಷ ಒಂದು 3 kg ಕುದಿದೀವಿ ಸರ್. ಒಂದು ಸ್ವಲ್ಪ ಗಿಡ ಬಿಟ್ಟಿತ್ತು ಮೊದಲನೇ ಬೆಳೆ, ಒಂದು 3 kg ಸಿಕ್ಕಿದೆ.
ಎಷ್ಟು ಗಿಡ ಇರ್ತೇವೆ? ಎಷ್ಟು ಗಿಡ ಇದೆ ಒಟ್ಟು ಏಲಕ್ಕಿ ಇದು?
ಒಂದು 150 ಗಿಡ ಇದಾವೆ ಸರ್.
150 ಗಿಡಕ್ಕೆ ಎಷ್ಟು ಕೆಜಿ
150 ಗಿಡ ಇದಾವೆ. ಆಮೇಲೆ ಏಲಕ್ಕಿನ ತೆಂಗಿನ ತೋಟದಲ್ಲಿ ಹಾಕಂತಾರು ದಯವಿಟ್ಟು ಈ ತರ ಒಂದ್ ಕಡೆಯಿಂದ ತೆಂಗಿನ ತೋಟದಲ್ಲಿ, ಅಡಿಕೆ ತೋಟದಲ್ಲಿ ಹಾಕ್ಬೋದು, ಏನ್ ತೊಂದರೆ ಇಲ್ಲ. ತೆಂಗಿನ ತೋಟದಲ್ಲಿ ಈ ತರ ಒಂದ್ ಕಡೆಯಿಂದ ಹಾಕಕ್ ಹೋಗ್ಬೇಡಿ. ಯಾಕೆಂದ್ರೆ ಈ ತೆಂಗಿನ ಗಿಡದ ಪಕ್ಕದಲ್ಲಿ ಹಾಕಿದಾಗ ಆ ತೆಂಗಿನ ಮಟ್ಟಗಳಿಗೆ ಬಿದ್ದಾಗ ಡ್ಯಾಮೇಜ್ ಆಗುತ್ತೆ, ತುಂಬಾ ಡ್ಯಾಮೇಜ್ ಆಗುತ್ತೆ. ಅದರಿಂದ ಏನ್ ಮಾಡಿದೀನಿ ಅಂದ್ರೆ ಈಗ ಈ ತೆಂಗಿನ ಮರದ ಮಧ್ಯದಲ್ಲಿ 2 ಸಾಲ ಮಾತ್ರ ಹಾಕ್ಬೇಕು ಈ ತರ. ಅಂದ್ರೆ ತೆಂಗಿನ ಗಿಡ ಗ್ಯಾಪ್ ಬಿಟ್ಬಿಟ್ಟು ಮಧ್ಯದಲ್ಲಿ ಈ ತರ 2 ಸಾಲ ಹಾಕಿದ್ರೆ ಈ ನೆಲ್ಲೆಣ್ಣೆ ಗೋಲ್ಡ್ ಅಂತ ಹೊಸದಾಗಿ ಬೇರೆ ವೆರೈಟಿ ಹಾಕಿದೀನಿ ನೋಡಿ, ಇಲ್ಲಿದೆ.
ಬೇರೆ ವೆರೈಟಿ
ತೆಂಗಿನ ಗಿಡದಿಂದ ಡಿಸ್ಟೆನ್ಸ್ ಕೊಟ್ಬಿಟ್ಟು ಈ ಮಧ್ಯದಲ್ಲಿ 2 ಸಾಲ ಮಾತ್ರ ಹಾಕೊಂಡು ಹೋಗೋದು ಈ ನೆಲ್ಲೆಣ್ಣೆ ಗೋಲ್ಡ್ ಅಂತ ಹೇಳ್ಬಿಟ್ಟು. ಇದ್ರ ಇಳುವರಿನೂ ಜಾಸ್ತಿ ಇದೆ. 1ರಿಂದ 2 kg ಇಳುವರಿ ಬರ್ತಿದ್ರಲ್ಲಿ.
ಇದಾಗಲೇ ಎಷ್ಟು ತಿಂಗಳದ್ದು ಇದು?
ಇದು ಈ ವರ್ಷ ನೆಟ್ಟಿರೋದು, ಹೊಸ ನಾಟಿ ಮಾಡಿರೋದು. ಈ ವರ್ಷ ಬರ್ತಾ ಇದೆ ಇದು. ಯಾಕೆಂದ್ರೆ ನೆಕ್ಸ್ಟ್ ಇದು ಚೆನ್ನಾಗಿ ಬಂದಾಗ ಇದನ್ನ ತೆಗಿತೀನಿ. ಯಾಕೆಂದ್ರೆ ಇದು ತುಂಬಾ ತೊಂದರೆ ಆಗುತ್ತೆ. ತೆಂಗಿನ ಮರದ ಪಕ್ಕದಲ್ಲೆಲ್ಲ ಹಾಕ್ಬಿಟ್ಟಿದ್ವಿ ಇದನ್ನ, ಮೊದಲು ಗೊತ್ತಾಗಿಲ್ಲ, ಒಂದ್ ಕಡೆಯಿಂದ ಹಾಕ್ಬಿಟ್ಟಿದ್ವಿ. ಅದೇಂತ ಡ್ಯಾಮೇಜ್ ಆಗುತ್ತೆ ತುಂಬಾ. ಮತ್ತೆ ನಾಟಿ ಇದು SKP 14 ಅಂತ ಹೇಳ್ಬಿಟ್ಟು ನಾಟಿ ಗಿಡ ಇದು. ಇದು ಇಳುವರಿನೂ ಕಮ್ಮಿ, ಒಂದು 300ರಿಂದ 400 ಗ್ರಾಮ್ ಬರ್ಬೋದು ಒಂದು ಗಿಡ.
ಒಟ್ಟು 3 ವೆರೈಟಿ ಹಾಕಿದ್ದೀರಾ?
2 ವೆರೈಟಿ ಇದೆ. ಒಂದು ನೆಲ್ಯಾಣಿ ಗೋಲ್ಡ್ ಇದು, ಇದು ಮೊದಲೇ ಹಾಕಿದ್ದು ನಾಟಿ ವೆರೈಟಿ.
ಅಂದ್ರೆ ಸ್ವಲ್ಪ ಇದು ಕಡಿಮೆ, ಈ ನಲ್ಯಾಣಿ ಗೋಲ್ಡ್ ಒಂಚೂರು ಜಾಸ್ತಿ ಇದೆ.
ಇದು ಇಳುವರಿ ಜಾಸ್ತಿ ಬರುತ್ತೆ. ಇದು ಇಳುವರಿ ಜಾಸ್ತಿ ಬರುತ್ತೆ, ಸ್ವಲ್ಪ ಮೇಂಟೆನೆನ್ಸ್ ಇದೆ, ಅದನ್ನ ಮಾಡ್ಬೇಕು. ಅಂದ್ರೆ ತೆಂಗಿನ ಗಿಡದಲ್ಲಿ ಸೂಕ್ತ ಇದು.
ಎರಡು ತೆಂಗಿನ ಗಿಡದ ಸಾಲು ಮಧ್ಯದಲ್ಲಿ ಎರಡು ಲೈನಿಂಗ್ ಹಾಕೊಂಡು ಹೋಗ್ಬೇಕು. ಅಡಿಕೆ ಗಿಡದಲ್ಲಿ ಒಂದ್ ಕಡೆಯಿಂದ ಹಾಕ್ಬೋದು, ಏನ್ ತೊಂದರೆ ಇಲ್ಲ. ಎಲ್ಲ ಗಿಡನು ನೆರಳು ಬೇಕು ಸರ್.
ಅಂದ್ರೆ ತುಂಬಾ ನೆರಳೇನಾದ್ರು ಬೇಕಾಗುತ್ತೆ, ಎಷ್ಟು ಪ್ರಮಾಣ ನೆರಳು?
ಇದು 50% ಮೇಲೆ ನೆರಳು ಬೇಕು. 50% ಇಂದ 80% ಒಳಗೂ ನೆರಳಿದ್ರೆ ಏನ್ ತೊಂದರೆ ಇಲ್ಲ, ಚೆನ್ನಾಗಿ ಬರುತ್ತೆ. ವೆನಿಲಕ್ಕೂ ಅಷ್ಟೇ 50% ನೆರಳಿಂದ 80% ನೆರಳು ಬೇಕು ಇದಕ್ಕೆ.
ವೆನಿಲ್ ಎಷ್ಟಿದೆ ಒಟ್ಟು?
ವೆನಿಲಾ ಒಂದು 150ರಿಂದ 170 ಬಡ್ಡೆ ಇದೆ ಸರ್. ಇನ್ನೂ ಜಾಸ್ತಿ ಮಾಡಬೇಕು, ನಮ್ಮದ್ರಲ್ಲೇ ಎಕ್ಸ್ಟೆಂಡ್ ಮಾಡ್ಕೊಂತ ಇದ್ದೀವಿ. ಇದು ಬರ್ತಾ ಇದೆ. ಈ ಸಲ, ಹೋದ್ ಸಲ ಒಂದು 5 kg ಬಂತು, ಒಂದು 4-5 ಗಿಡ ಬಿಟ್ಟಿದ್ದು ಹೋದ ವರ್ಷ. ಈ ವರ್ಷ ಒಂದು 10-11 kg ಬಂದಿತ್ತು, ಒಂದು 10 ಗಿಡ ಬಿಟ್ಟಿದ್ದು ಈ ಸಲ.
ಈಗ ರೇಟ್ ಏನು ಹೋಗ್ತಾ ಇದೆ?
ರೇಟು ಸರ್, ರೇಟ್ ಇಷ್ಟೇ ಅಂತ ಯಾವುದನ್ನು ಇಟ್ಕೊಳಲ್ಲ. ಯಾಕೆಂದ್ರೆ ಈ ಗಿಡಗಳನ್ನ ನಾನು ಗ್ಲಿರಿಸಿಡಿಯಾ ಕಡ್ಡಿ ಮತ್ತೆ ಬೇರೆ ಬೇರೆ ಗಿಡದಲ್ಲಿ ಹಬ್ಸಿದೀನಿ. ಅದನ್ನೇ ನಾವು ಯಾವತ್ತೂ ಇಲ್ಲಿ ಹೊತ್ಕೊಂಡು ತಲೆ ಮೇಲೆ ಹೊತ್ಕೊಂಡು ಏನ್ ಕುಂತಿರಲ್ಲ, ಅದ್ರ ಪಾಡಿಗೆ ತೋಟದಲ್ಲಿ ಇರುತ್ತೆ. ಆ ಗ್ಲಿರಿಸಿಡಿಯಾ ಗಿಡದಿಂದ ನೈಟ್ರೋಜನ್ ಫಿಕ್ಸೇಷನ್ ಆಗುತ್ತೆ ತೋಟಕ್ಕೆ, ಅದ್ರ ಪಾಡಿಗೆ ಅದು ಬೆಳೀತಾ ಇರುತ್ತೆ. ಇದರಲ್ಲಿ ರೇಟ್ ಅಂದ್ರೆ 500 ರೂಪಾಯಿ ಇರುತ್ತೆ, ಟೈಮಲ್ಲಿ 2000 3000 ಇರುತ್ತೆ, 1000 ಇರುತ್ತೆ. ಹೋದ್ ಸಲ 1000 ರೂಪಾಯಿಗೆಲ್ಲ ಕೊಟ್ಟಿದ್ದು, ಈ ಸಲ 650 ರೂಪಾಯಿಗೆ ಕೊಟ್ಟು ಡೌನ್ ಆಗಿತ್ತು ಸ್ವಲ್ಪ.
ಕೊಟ್ಟಿದೆ.
ಹಂಗಿರುತ್ತೆ, 3000 ಇರುತ್ತೆ, ಇಷ್ಟೇ ಅಂತ ಹೇಳಕ್ ಬರಲ್ಲ.
ಅಂದ್ರೆ ಹೈಯೆಸ್ಟ್.
ಇದನ್ನ ಮತ್ತೆ ಇದ್ರ ಕಾಯಿನ ಪ್ರೊಸೆಸಿಂಗ್ ಮಾಡಿದ್ರೆ ಒಳ್ಳೆ ಲಾಭ ಇದೆ. ಅದರಿಂದ ನಾವು ಇನ್ನೂ ಮಾಡ್ತಾ ಇಲ್ಲ. ಪ್ರೊಸೆಸಿಂಗ್ ಮಾಡಿದ್ರೆ 1 kgಗೆ 10-12 ಸಾವಿರ ರೂಪಾಯಿ ಎಲ್ಲ ಇದೆ ಈಗ ಬಿದ್ದೋದ್ ರೇಟಲ್ಲೂ. ಟೈಮಲ್ಲಿ 23,000 ಇದೆ ಪ್ರೊಸೆಸಿಂಗ್ ಮಾಡಿದ್ಕೆ.
ಅಂದ್ರೆ ಸರ್, ಇದು ಯಾವ ಸೀಸನ್ ಅಲ್ಲಿ ಬಿಡುತ್ತೆ?
ಇದೀಗ ಹೂವಾಗುತ್ತೆ ಸರ್ ಫೆಬ್ರವರಿಗೆ. ಫೆಬ್ರವರಿಗೆ ಹೂವಾದ್ರೆ ನಾವು ನೆಕ್ಸ್ಟ್ ಜನವರಿಗೆ ಕಾಯಿ ಕುಯ್ಯೋದು. ಒಂದ್ ವರ್ಷಕ್ಕೆ ಒಂದ್ ಬೆಳೆ.
ಇದಕ್ಕೂ ನೆಳಬೇಕು, ಇದಕ್ಕೂ ನೆಳಬೇಕು.
ಏಲಕ್ಕಿನೂ ವರ್ಷಕ್ಕೆ ಒಂದೇ ಬೆಳೆ. ಇದಕ್ಕೂ ನೆರಳು ಬೇಕು.
ಸರ್, ವೆನಿಲ್ ಎಲ್ಲಿ ನೋಡಿದ್ ನೀವು? ವೆನಿಲಾ ಗಿಡ ಎಲ್ಲಿ ನೋಡಿದ್ರಿ ನೀವು ಫಸ್ಟ್ ಹಾಕಕ್ಕಿಂತ ಮುಂಚೆ?
ಇದು ನಮ್ಮ ಬ್ರದರ್ ಒಬ್ರು ಸಾಂಬಾರ್ ಮಂಡಳಿಯಲ್ಲಿ ಇದ್ದಾರೆ, ರಮೇಶ್ ಅಂತ ಇದ್ದಾರೆ. ಅವ್ರ ಕಡೆಯಿಂದ ಪರಿಚಯ ಆಯ್ತು. ಅವ್ರ ಕಡೆಯಿಂದ ಪರಿಚಯ ಆದಾಗ ನಾವು ಮತ್ತೆ ಮ್ಯಾಗಝಿನ್ ಅಲ್ಲೆಲ್ಲ ನೋಡಿ, ಆಗ ರೈಟ್ 20 ವರ್ಷದಿಂದನೇ ಗೊತ್ತು. ಅದು 20 ವರ್ಷದಿಂದ ನಾವು ಹೊರಗಡೆ ಎಲ್ಲೆಲ್ಲ ಬೆಂಗಳೂರಲ್ಲಿ ಅಲ್ಲಿ ಇಲ್ಲಿ ಇದ್ವಿ, ಹಾಕಕ್ಕಾಗಿರ್ಲಿಲ್ಲ. ಈಗ ಊರಿಗೆ ಬಂದ್ಮೇಲೆ ಇದನ್ನೆಲ್ಲ ಮಾಡ್ತಾ ಇದ್ವಿ.
ಸೊ ಒಂದು ಟೈಮಲ್ಲಿ ಇದು ವೆನಿಲಾ ಬಿದೋಗಿತ್ತೆ ಅಂತ ಬಿದೋಗಿತ್ತು ಒಂದು ಟೈಮಲ್ಲಿ.
ಹೌದು,
ಅವಾಗೆಲ್ಲ ಸ್ವಲ್ಪ ಜಾಸ್ತಿ ಇದನ್ನೇ ಆಗಕ್ಕೆ ಶುರು ಮಾಡಿ ವೆನಿಲಾ ರೇಟ್ ಬಿದೋಗಿತ್ತು. ಈಗ ನಮ್ಮ ಪ್ರದೇಶಗಳಲ್ಲಿ ನೋಡಿರೋದೇ ಕಡಿಮೆ ನಾವು.
ವೆನಿಲಾ ಇದು ಮಲೆನಾಡ್ ಕಡೆ ಬೆಳೆ ಸರ್. ಇದು ನಮ್ ಕಡೆ ಬಯಲ್ಸೀಮೆಲ್ ಬರುತ್ತೆ ಅಂತ ಯಾರಿಗೂ ಗೊತ್ತಿಲ್ಲ. ಹೆಚ್ಚಿಗೆ ಜನ ಬೆಳೆದಿಲ್ಲ ಇಲ್ಲಿ. ತುಂಬಾ ಬೆರಳೆಣಿಕೆ ಅಷ್ಟು ಜನ ಮಾತ್ರ ಬೆಳೆದಿದ್ದಾರೆ.
ಬೆಳ್ದಿರೋದು ನೋಡೇ ಇಲ್ಲ.
ನಮಗೆ ಗೊತ್ತಿರೋದ್ರಿಂದ ನಾವು ಹಾಕಿದ್ವಿ. ಅಂದ್ರೆ ತುಂಬಾ ಚೆನ್ನಾಗ್ ಬರುತ್ತೆ. ಮಲೆನಾಡಲ್ಲಿ ಮಳೆ ಜಾಸ್ತಿ ಆಗಿ ಕೊಳೆ ರೋಗ ಬಂದು ಹೋಗುತ್ತೆ. ಇಲ್ಲಿ ನಮ್ಮ ವಾತಾವರಣದಲ್ಲಿ ಯಾವ ಕೊಳೆ ರೋಗ, ಶೀತ ಜಾಸ್ತಿ ಇಲ್ವಲ್ಲ, ಇಲ್ಲಿ ಯಾವ್ದೋ ಕೊಳೆ ರೋಗ ಬರಲ್ಲ, ಇಲ್ಲಿ ಚೆನ್ನಾಗ್ ಬರುತ್ತೆ. ಹೋದ ಮಾರ್ಕೆಟ್ ಬಿದೋಯ್ತು ಅನ್ನೋದ್ಕಿಂತ, ಮಾರ್ಕೆಟ್ ಬಿದೋಗಿ ಹಾಳಾಯ್ತು ಅನ್ನೋದ್ಕಿಂತ ಬಿದೋಗಿ ಎಲ್ಲ ಹಾಳಾಗಿದ್ದು. ನಮ್ಮ ರೈತರು ಬೆಲೆ ಹೆಚ್ಚಾಯ್ತು ಅದ್ರದ್ದು, ಆ ದುರಾಸೆ ಜಾಸ್ತಿ ಆಗಿ ಏನ್ ಮಾಡಿದ್ರು ಅಂದ್ರೆ ಅದಕ್ಕೆ ಆ ಕಾಯಿಗೆ ಮಳೆ ಚುಚ್ಚಿಬಿಟ್ಟು ತೂಕ ಬರ್ಲಿ ಅಂತ ಹೇಳ್ಬಿಟ್ಟು ಹೆಚ್ಚಿಗೆ ರಾಸಾಯನಿಕ ಗೊಬ್ಬರ ಎಲ್ಲ ಬಳಸಿ ಎಲ್ಲ ಹಾಳು ಮಾಡಿ ಮತ್ತೆ ಮಾರ್ಕೆಟ್ ಅನ್ನ ಬೀಳಿಸಿದ್ದು ರೈತರು.
ದುರಾಸೆಯಿಂದ ಅದು ತಂತಿ ಎಲ್ಲ ಚುಚ್ಚಿಬಿಟ್ಟು ತೂಕ ಬರ್ಲಿ ಅಂದ್ಬಿಟ್ಟು ಅದನ್ನೆಲ್ಲ ಮೋಸ ಮಾಡಿದ್ರು ರೈತರು.
ಅದೇ ತೂಕ ಬರ್ಲಿ ಅನ್ಬಿಟ್ಟು.
ಅದನ್ನೆಲ್ಲ ಮಾಡಕ್ ಹೋಗ್ಬಾರ್ದು, ಬಂದದ್ದನ್ನ ಮಾತ್ರ ತಗೋಬೇಕು.
ಇದು ಏನ್ ಪರ್ಪಸ್ ಹೋಗುತ್ತೆ ಸರ್ ವೆನಿಲಾ?
ಇದು ವೆನಿಲಾ ಐಸ್ ಕ್ರೀಮ್ ಅಂತ ಕೇಳಿದಿರಾ? Vanilla Ice ಕ್ರೀಮ್ಗೆ ಹೋಗುತ್ತೆ, ಫ್ಲೇವರ್ ಹೋಗುತ್ತೆ, ಇದು ಸುಗಂಧ ದ್ರವ್ಯಗಳು, ಮೆಡಿಸಿನ್ ಎಲ್ಲದಕ್ಕೂ ಹೋಗುತ್ತೆ.
flavour. ಇದು ಕಾಯಿ ಕಿತ್ತಾದ್ಮೇಲೆ ಅದೇನಾದ್ರು ಪ್ರೋಸೆಸ್ ಯಾವ ತರ ಮಾಡ್ಬೇಕಾಗುತ್ತೆ ಅವರು?
ಪ್ರೋಸೆಸ್ ನಾವು ಇನ್ನ ಟ್ರೈನಿಂಗ್ ತಗೊಂಡಿಲ್ಲ. ನಮ್ಮ ಬ್ರದರ್ ಇದಾರೆ, ಹೇಳ್ಕೊಡ್ತಾರ, ಹೇಳ್ಕೊಟ್ರೆ ಸಾಕು, ಅದೇನು ಜಾಸ್ತಿ ಟ್ರೈನಿಂಗ್ ಬೇಕಾಗಿಲ್ಲ. ಪ್ರೋಸೆಸ್ ಮಾಡ್ಬೋದು. ಈಗ ಸದ್ಯಕ್ಕೆ ಪ್ರೋಸೆಸ್ ಮಾಡಿಲ್ಲ ನಾವು.
ಅಂದ್ರೆ ಪ್ರೊಸೆಸ್ ಮಾಡಿದ್ರೆ ಏನಾದ್ರು ಕೆಜಿ ಇನ್ನ ಜಾಸ್ತಿ ತಗೋತಾರ?
ಜಾಸ್ತಿ ಇದೆ.
ಎಷ್ಟು ಕೆಜಿ ಅವಾಗ ಎಷ್ಟು ತಗೋತಾರೆ?
ಈಗ ಒಂದು 800-900 ರೂಪಾಯಿ ರೇಟ್ ಇದೆ ಅಂದ್ರೆ ಈಗ ಒಂದು 10,000 ರೂಪಾಯಿಗೆ ಹೋಗುತ್ತೆ. 1 kg ಪ್ರೊಸೆಸಿಂಗ್ ಮಾಡಿ, 1 kg processing ಮಾಡಕ್ಕೆ 6ರಿಂದ 7 kg ಬೇಕು.
10,000 ರೂಪಾಯಿ 1 kg ಒಂದಕ್ಕೆ.
ಒಳ್ಳೆ ಕ್ವಾಲಿಟಿ ಆದ್ರೆ 5 kg ಸಾಕು. ಸಾಧಾರಣ ಕ್ವಾಲಿಟಿ ಆದ್ರೆ 6ರಿಂದ 7 kg ಬೇಕಾಗುತ್ತೆ.
ಅಂದ್ರೆ ಸುಮಾರು ಜನ ಗೊತ್ತಿಲ್ಲ ಸರ್ ಕಾಯಿ ಯಾವ ತರ ಬಿಡುತ್ತೆ ಅಂತ. ಈ ಟೈಮಲ್ಲಿ ಬಿಟ್ಟಿಲ್ಲ, ಕಾಯಿ ಯಾವ ತರ ಬಿಡುತ್ತದು?
ನಿಮ್ಗೆ ಇಲ್ಲಿ ಮುಂದೆ ಹೋಗ್ತಾ ಹಳೇದ್ ಯಾವ್ದಾದ್ರು ಬೀನ್ಸ್ ಇದ್ರೆ ತೋರ್ತೀನಿ. ಇಲ್ಲೇ ಇದೆ, ಬನ್ನಿ, ಹೊಸದ್ ಬಂದ್ಬಿಟ್ಟಿದೆ
ಇಲ್ಲೇ ಇದೆ
ನೋಡಿ. ಈ ತರ ಬರುತ್ತೆ ನೋಡಿ. ಈ ತರ ಇದ್ರೆ ಇದು ನೋಡಿ ಕ್ವಾಲಿಟಿ ಕಮ್ಮಿ ಇದು. ಇದು ಕ್ವಾಲಿಟಿ ಕಮ್ಮಿ ನೋಡಿ. ಇದು ಟಾಪ್ ಕ್ವಾಲಿಟಿ ಒಳ್ಳೆ.
ಅಂದ್ರೆ ಸರ್ ಇನ್ನೂ ಅಗಲ ಆಗುತ್ತಾ ಇಲ್ಲ ಅಂದ್ರೆ ಇಷ್ಟೇನಾ ಇದು?
ಇಲ್ಲ, ಅಗಲ ಏನಿಲ್ಲ, ಉದ್ದ ಬರುತ್ತೆ ಬೇಕಾದ್ರೆ ಇನ್ನೂ ಒಂದ್ 2 ಇಂಚು ಉದ್ದ ಬರ್ಬೋದು ಈ ತರನೇ. ಇದು ಒಳ್ಳೆ ಕ್ವಾಲಿಟಿ, ಇದು ಟಾಪ್ 1 ಕ್ವಾಲಿಟಿ. ಈ ತರ ಬರ್ಬೇಕು ಈ ತರ ಕಾಯಿ ಬೀನ್ಸ್.
ಅಂದ್ರೆ ಇದು ಒಂದು ಎಷ್ಟು ಹಾಕ್ಬೇಕಾಗುತ್ತೆ, ಎಷ್ಟು ಕಾಯಿ ಹಾಕ್ಬೇಕಾಗುತ್ತೆ 1 ಕೆಜಿಗೆ?
ಇದನ್ನ ಕಾಯಿ ಎಣ್ಸಿಲ್ಲ ಸರ್. ಈ ತರ ಆದ್ರೆ ತುಂಬಾ ಕಮ್ಮಿ, ಒಂದು 20-30 ಕಾಯಿಗೆ ಬರ್ಬೋದೇನೋ 1 kg.
ಇನ್ನು ಏಲಕ್ಕಿ ಬಾಳೆ ಇದೆಯಾ?
ಏಲಕ್ಕಿ ಬಾಳೆ ಇದೆ ನೋಡಿ. ಇದು ಪ್ರಾರಂಭದಲ್ಲಿ ನೆಟ್ಟಾಗ ಆಲೆ 3-3 ಗೊನೆ 4-4 ಗೊನೆ ಬರ್ತಾ ಇದೆ ಒಂದೊಂದು ಬುಡದಲ್ಲಿ. ಎಷ್ಟೋ ಈಗ ಇವು ರೋಬಸ್ಟನ್ನು ತಂದು ಹಾಕಿದ್ದು ಟಿಶ್ಯೂ ಕಲ್ಚರ್. ಆ ರೋಬಸ್ಟ ಹಾಕಿದಂಥದ್ದು, ರೋಬಸ್ಟ ಇದೆ, ಅದು ಹೋಗಿದೆ ಅಲ್ಲೇ ಮುಗಿಯಕ್ ಬಂದಿದೆ ಅದು.
ಇದು ಪಚ್ಚಬಾಳೆನಾ?
ಆ ಪಚ್ಚಬಾಳೆನೆ ರೋಬಸ್ಟ ಅಂತ, ಪಚ್ಚಬಾಳೆನೆ ರೋಬಸ್ಟ ಟಿಶ್ಯೂ ಕಲ್ಚರ್ ಗಿಡ ತಂದು ಹಾಕಿದ್ದು. ಅದು ಟಿಶ್ಯೂ ಕಲ್ಚರ್ ಜಾಸ್ತಿ ಬಾಳಿಕೆ ಬರಲ್ಲ ಇದು, ಯಾವ್ದು ರೋಬಸ್ಟದಲ್ಲಿ. ಇವೆಲ್ಲ 30ರಿಂದ 35 kg 40 kg ಗೊನೆಲ್ಲ ಬಂದು ಮುಗ್ದವು ಇವು. ಇದು ಈ ಏಲಕ್ಕಿ ಬಾಳೆ, ಪುಟ್ಟಬಾಳೆ ಅಂತ ಹೇಳ್ತೀವಲ್ಲ, ಈ ಪುಟ್ಟಬಾಳೆ ನಾಲ್ಕನೇ ಗೊನೆ ಮೂರನೇ ಗೊನೆ ಎಲ್ಲ ಬಂದಿದ್ದಾವೆ. ನಾನು ಇದಕ್ಕೆ ಏನೂ ಮಾಡಿಲ್ಲ ನೋಡಿ. ನೆಡ್ಬೇಕಾದ್ರೆ ಒಂದ್ ಬುಟ್ಟಿ ಕೊಟ್ಟಿಗೆ ಗೊಬ್ಬರ ಕೊಟ್ಟಿದ್ದಷ್ಟೇ ಬಡ್ಡೆಗೆ. ಈ ತರ ಒಂದ್ 500-600 ಬುಡ ಇದೆ. ನೆಡ್ಬೇಕಾದ್ರೆ ಒಂದ್ ಬುಟ್ಟಿ ಕೊಟ್ಟಿಗೆ ಗೊಬ್ಬರ ಕೊಟ್ಟಿದ್ ಬಿಟ್ರೆ, ನೀರ್ ಕೊಟ್ಟಿರೋದ್ ಬಿಟ್ರೆ ಆಗ್ಲಿಂದ ಏನನ್ನೂ ಮಾಡಿಲ್ಲ ಇದಕ್ಕೆ. ಇನ್ನ ಜೀವಾಮೃತ, ಗೋಕೃಪಾಮೃತ ಇವೆಲ್ಲಾನು ಮಾಡಿದಿದ್ರೆ ಇನ್ನ ಹೆಂಗ್ ಬರ್ತಿತ್ತು ಅಂತ ಯೋಚನೆ ಮಾಡಿ. 8 ಕೆಜಿಯಿಂದ 18 ಕೆಜಿವರೆಗೂ ಗೊನೆ ಬಂದಿದೆ. 8 kg 10 kg.
ಅಂದ್ರೆ ಎಷ್ಟನೇ ಬೀಡ್ ಸರ್ ಇದು?
ಇದು ಮೂರ್ ಗೊನೆ 4 ಗೊನೆ ಬಂದಿದೆ ಒಂದೊಂದು ಬುಡದಲ್ಲಿ ಅಲ್ಲಿ.
ಅಂದ್ರೆ ಸರ್ ಈಗ ಮೂರನೇ ಬೆಳೆಗೆ ಕಟಾವ್ ಮಾಡ್ಬಿಡ್ತಾರೆ ಅಂತಾರೆ. ಮೂರ್ ಗೊನೆ.
ನಾವ್ ಆತರ ಒಂದೇ ಸಲ ಕಟಿಂಗು, ಒಂದೇ ಸಲ ಲಾರ್ಜೆಸ್ಟ್ ಬೆಳೆದ ಆತರ ಮಾಡಿಲ್ಲ. ಯಾವ ಗೊನೆ ಬರುತ್ತೆ ಅದು ಕಟ್ ಮಾಡ್ತೀವಿ, ಅದ್ ಪಕ್ಕದಲ್ಲಿ ಬರ್ತಾ ಇರುತ್ತೆ, ಆ ತರ ಬಿಡ್ತಿದ್ವಿ. ಒಂದೇ ಸಲ ಈ ತೋಟದಲ್ಲಿ ಕಮರ್ಷಿಯಲ್ ಆಗಿ ಮಾಡ್ತಾರಲ್ಲ ಆ ತರ ಮಾಡಿಲ್ಲ, ಗೊನೆ ಬರ್ತಾ ಇರ್ತವೆ, ಹೊಸದ್ ಬಿಡ್ತಾರೆ.
ಅಂದ್ರೆ ಈಗಲೂ ಸೇಮ್ ಅಷ್ಟೇ ಗೊನೆ ಬರ್ತಾ ಇದೆಯಾ, ಅಷ್ಟೇ ಚಿಪ್ ಬರ್ತಾ ಇದೆಯಾ?
ಅದೇ ಈಗ ನೆಟ್ಟಾಗ್ಲಿಂದ ನಾನು ಏನ್ ಮಾಡಿದೀನಿ ಅಂತ ಹೇಳಿದ್ರೆ, ಒಂದ್ ಬುಟ್ಟಿ ಕೊಟ್ಟಿಗೆ ಗೊಬ್ಬರ ಕೊಟ್ಟೋದ್ ಬಿಟ್ರೆ ಜೀವಾಮೃತ, ಗೋಕೃಪಾಮೃತ ಏನೂನು ಮಾಡಿಲ್ಲ. ಅದನ್ನೆಲ್ಲ ಮಾಡಿದ್ರೆ ತುಂಬಾ ಇಂಪ್ರೂವ್ ಆಗಿರೋದು, ತುಂಬಾ ಚೆನ್ನಾಗಿ ಬಂದಿರೋದು. ಇಷ್ಟರಲ್ಲಿ ನಾನು ಇಷ್ಟನ್ನು ಮಾಡಿರೋದಕ್ಕೆ ಬರೀ ನೀರ್ ಕೊಟ್ಟಿರೋದಕ್ಕೆ ಸಾವಯವದಲ್ಲಿ ನಾನು ಶುರು ಮಾಡಿರೋದಕ್ಕೆ 8ರಿಂದ 10, 12 kg, 18 kg ವರೆಗೂ ಬಂದಿದೆ. 10-12 kg, 8 kg ಗೊನೆಗಳು ಜಾಸ್ತಿ. ಅಂದ್ರೆ 15 kg, 18 kg ಗಂಟ ಬಂದಿದೆ ಅವು ಕೆಲವು ಗೊನೆಗಳು.
ಅದು ಏನ್ ರೇಟ್ ಹಂಗ್ ಹೋಗ್ತದೆ ಈಗ?
ರೇಟು ಕೆಲವು ಸುಮಾರು ಸಲ ನಾನೇ ಮಾರಿದ ಸಂತೆಲಿ 100 ರೂಪಾಯಿ, 120 ರೂಪಾಯಿ ಗಂಟನೂ, 100 ರೂಪಾಯಿ ಜಾಸ್ತಿ, 80, 90, 100 ರೂಪಾಯಿ ಜಾಸ್ತಿ ನಾನೇ ಕುತ್ಕೊಂಡು ಹಣ್ಣು ಮಾಡಿ ಸಾವಯವದ್ದು ಅಂತ ಏನಲ್ಲ, ಇಲ್ಲಿ ಮಾಮೂಲಿ ಮಾರ್ಕೆಟ್ ಅಲ್ಲಿ ಮಾರಿದೆ ನಾನು.
ಅದೇ ನೀವೇ ಕುತ್ಕೊಂಡ್ ಮಾರೋದ್ರಿಂದ ನೀವು ಬ್ರೋಕರ್ ಟೈಪ್ ಇಂದ ಕೊಡಕ್ ಹೋದ್ರೆ ಎಷ್ಟಾಗ್ಬೋದು, ಎಷ್ಟು ತಗೋತಾರೆ?
ನಾವು ಕುತ್ಕೊಂಡು ತೂಕ. ಈ ಬ್ರೋಕರ್ ಟೈಪಲ್ಲಿ ಈಗ ಒಂದು 40 ರೂಪಾಯಿ ಏನೋ ಇರ್ಬೋದು, 45 ರೂಪಾಯಿ ಇರ್ಬೋದು kg.
Sir, ಇದು ಯಾವ ಗಿಡ ಇದು?
ಇದು ಬಟರ್ ಫ್ರೂಟ್ ಅಂತ.
ಅಂದ್ರೆ ಇದು ಅಲ್ಲಿ ಎಷ್ಟು ತಿಂಗಳದ್ದು ಇದು?
ಇದು ಹೋದ್ಸಲ ಇಟ್ಟಿದ್ದು. ಇದು ನಾನು ಸ್ಕಿಪ್ ಮಾಡಿದೆ ಇದನ್ನ. ನೆಟ್ಟಿದ್ದೆ, ಒಂದ್ 50 ಗಿಡ ತಂದು ನೆಟ್ಟಿದ್ದೆ ತೋಟದೊಳಗೆ. ಇದು ನಾನು ನೆರಳು ಹೊಂದ್ಕೊಳ್ಳಂತ ಬೆಳೆಗಳು ಜಾಸ್ತಿ ಬೆಳೆಯೋದ್ರಿಂದ ಫುಲ್ ನೆರಳಾಗ್ಬಿಡುತ್ತೆ. ಇಲ್ಲಿ ಏಲಕ್ಕಿ, ಮೆಣಸು ಇವೆಲ್ಲ, ಏಲಕ್ಕಿನ 15 ಅಡಿ ಬರುತ್ತೆ ನೆಲ್ಲೆಣಿಗೋಲ್ಡು, ಇವೆಲ್ಲ ಬಂದಾಗ ಏನಾಗುತ್ತೆ, ಇದು ಜಾಸ್ತಿ ನೆರಳಾಗುತ್ತೆ.
ಬರುತ್ತೆ.
ಹಂಗಾಗಿ ಏನ್ ಮಾಡಿದೀನಿ ಅಂದ್ರೆ, ಅಲ್ಲಿ ದೊಡ್ಡ ಗಿಡ ಎರಡಿದೆ, ಹಣ್ಣು ಬಿಡ್ತಾ ಇದ್ದೆ, ಅದು ಆಲ್ರೆಡಿ ನಮ್ಮ ಮನೆಗೆ ಆಗುತ್ತೆ. ಅಷ್ಟಕ್ಕೆ ನಾನು ಇದನ್ನ ಸ್ಕಿಪ್ ಮಾಡಿದ್ದೀನಿ. ಇಲ್ಲ ಬೇಕು, ಬೆಳಕ್ ಬೇಕು.
ಅಂದ್ರೆ ಬಿಸಿಲು ಬೇಕಾ ಇದಕ್ಕೆ?
ಇದು ನೆರಳಲ್ಲೆಲ್ಲ ಹೆಚ್ಚಿಗೆ ಇಳುವರಿ ಬರಲ್ಲ ಇದು. ಹಂಗಾಗಿ ಎಲ್ಲನೋ ಒಂದ್ ಗಿಡ ಉಳ್ಕೊಂಡಿದೆ, ಇದನ್ನ ಸ್ಕಿಪ್ ಮಾಡಿದೆ. 50 ಗಿಡ ನಾನು ದುಡ್ಡು ಕೊಟ್ಟು ತಂದಾಕಿದ್ದೆ ಬೆಳಿಬೇಕು ಅಂತ. ಇವು ಇದನ್ನೆಲ್ಲ ಐಡಿಯಾ ಬಂದ್ಮೇಲೆ ಇದನ್ನೆಲ್ಲ ಮಾಡಕ್ ನಿಂದ್ಮೇಲೆ ಇದನ್ನ ಸ್ಕಿಪ್ ಮಾಡಿದೀನಿ. ಎಲ್ಲೆಲ್ಲ ಒಂದ್ ಗಿಡ ಇದೆ, ಬಿಟ್ಟು ಅಷ್ಟು ಬಿಡ್ಲಿ ಮನೆಗೆ ಆಗುತ್ತೆ.
ಸರ್, ಇದು ಯಾವ ಗಿಡ?
ಇದು ಗ್ಲಿರಿಸಿಡಿಯಾ.
ಇದರಿಂದ ಉಪಯೋಗ?
ಇದು ನೋಡಿ, ಗಾಳಿಲಿ 78% ನೈಟ್ರೋಜನ್ ಇದೆ ಅಂತ ಹೇಳ್ತಾರೆ. ಆ ನೈಟ್ರೋಜನ್ ನೇರವಾಗಿ ನಮ್ಮ ಇಲ್ಲಿ ಇರ್ತಕ್ಕಂಥ ಯಾವುದೇ ಬೆಳೆಗಳಿಗೆ, ತೆಂಗಿಗಾಗ್ಬೋದು, ಅಡಿಕೆಗಾಗ್ಬೋದು, ಈ ಯಾವುದೇ ನಮ್ಮ ಬೆಳೀತಕ್ಕಂಥ ಬೆಳೆಗಳಿಗೆ ನೈಟ್ರೋಜನ್ ಸಿಗಲ್ಲ ನೇರವಾಗಿ. ಈ ಗಿಡ ಏನ್ ಮಾಡುತ್ತೆ, ಗಾಳಿ ಇರತಕ್ಕಂಥ ನೈಟ್ರೋಜನ್ ಎಲೆ ಮುಖಾಂತರ ಅದು ತಗೊಂಡು ಬೇರ್ ಮುಖಾಂತರ ಎಲ್ಲ ಇಲ್ಲಿ ಅಕ್ಕಪಕ್ಕದಲ್ಲಿರೋ ಎಲ್ಲಾ ಬೆಳೆಗಳು ನೈಟ್ರೋಜನ್ ಫಿಕ್ಸೇಷನ್ ಮಾಡುತ್ತೆ.
ಎಷ್ಟು ಎಷ್ಟು ದೂರಕ್ಕೆ ಹಾಕಿದ್ದೀರಾ ಈಗ?
10 ಅಡಿಗೆ ಹಾಕಿದ್ವಿ ಇದನ್ನ.
10 ಅಡಿ ಒಂದೊಂದು ಹಾಕಿದ್ದೀರಾ?
10 ಅಡಿಗೆ ಹಾಕಿದ್ವಿ. ಆಮೇಲೆ ಇದನ್ನ ಎಲೆ ಮತ್ತೆ ಕಾಂಡಗಳನ್ನ ವರ್ಷಕ್ಕೆ ಒಂದ್ 2 ಸಲ 3 ಸಲ ಕಟ್ ಮಾಡಿ ಭೂಮಿಗೆ ಹಾಕಿದಾಗ ಅದು ನೈಟ್ರೋಜನ್ ಸಿಗುತ್ತೆ, ಮತ್ತೆ ನ್ಯೂಟ್ರಿಯನ್ಸ್ ಎಲ್ಲಾ ಪೋಷಕಾಂಶಗಳು ಭೂಮಿಗೆ ಸಿಗುತ್ತೆ. ಮತ್ತೆ ಈ ಬೇರ್ಗಳು, ಇದ್ರ ಬೇರ್ಗಳಿರ್ಬೋದು, ಇಲ್ಲಿ ನಾವು ಉಳುಮೆ ಮಾಡಲ್ಲ ಭೂಮಿಲಿ, ಜೀರೋ ಕಲ್ಟಿವೇಶನ್.
ಉಳುಮೆ, ಜೀರೋ ಕಲ್ಟಿವೇಶನ್.
ಈ ಕಳೆ ಬೇರ್ಗಳಿರ್ಬೋದು ಇಲ್ಲ.
ಅಂದ್ರೆ ಬುಷ್ ಕಟರ್ ಏನಾದ್ರು ಹೊಡಿತೀರೋ ಏನು ಮಾಡಲ್ವ?
ಸ್ಟಾರ್ಟಿಂಗ್ ನಾನು ಕೃಷಿ ಶುರು ಮಾಡಿದಾಗ, ಈ ನೈಸರ್ಗಿಕ ಕೃಷಿ ಶುರು ಮಾಡಿದ 4 ವರ್ಷದಲ್ಲಿ ಫಸ್ಟ್ ಒಂದ್ಸಲ ಏನ್ ಮಾಡಿದೆ, ಈ ಗಂಬೂಟ್ ಹಾಕೊಂಡ್ಬಿಟ್ಟು ಈ ಕಳೆ ಫಸ್ಟ್ ಇಲ್ಲಿ ಕಾಂಗ್ರೆಸ್ ಗಿಡ, ಈ ಕಾಡು ಚುಲಿ ಬಟ್ಟೆಗೆಲ್ಲ ಎತ್ಕೊಳ್ಳೋಂಥದ್ದು 4 ಅಡಿ ಹೈಟ್ ಬೆಳೆದಿತ್ತು. ಆ 4 ಅಡಿ ಹೈಟ್ ಬೆಳೆದ್ರದ್ದು ಏನ್ ಮಾಡಿದೆ, ಗಂಬೂಟ್ ಹಾಕೊಂಡು ಫುಲ್ಲು ಕಳೆ ಬಂದಾಗ ವರ್ಷಕ್ಕೊಂದ್ 2 ಸಲ ತುಣಿದ್ ಬಿಡುವೆ, ಅಂದ್ರೆ ಮಲ್ಚಿಂಗ್ ಆಗ್ಲಿ ಅಂತ ಹೇಳ್ಬಿಟ್ಟು. ಆಮೇಲೆ ಒಂದ್ ವರ್ಷ ಬ್ರಷ್ ಕಟ್ರು ಬಳಸಿದೆ. ಮತ್ತೆ ಇದನ್ನೆಲ್ಲ ಗಿಡ ಬೆಳೆದ್ಮೇಲೆ ಈ ಕಳೆನೇ ಬರಲ್ಲ, ಕಳೆ ಒಂದ್ 10% ಬರುತ್ತೆ. ಇನ್ನು ಇವೆಲ್ಲ ಇದಾವಲ್ಲ, ಇದು ವೇಸ್ಟೇಜ್ ಏನೂ ನಾವು ಆಚೆಗೆ ಎತ್ತಾಕಲ್ಲ, ಇಲ್ಲೇ ಹೊದಿಕೆ ಮಾಡಿಬಿಡ್ತೀವಿ, ಇಲ್ಲೇ ಗೊಬ್ಬರ ಆಗುತ್ತೆ.
ಸೊ ಈಗ ನಮ್ಮ ತೋಟ ಯಾರ ತೋಟನಾರು ಆಗ್ಲಿ, ಕಾಂಗ್ರೆಸ್ ಗಿಡ ಈ ಬೇರೆ ಬೇರೆ ಎಲ್ಲ ಬರ್ತವೆ. ಕಾಂಗ್ರೆಸ್ ಗಿಡ ನೋಡ್ತಾನೆ ಇಲ್ಲ ನಾನು, ಒಂದು ಕಾಂಗ್ರೆಸ್ ಗಿಡ ಇಲ್ವೇ ಇಲ್ಲ. ಅದು ಬರ್ದಂಗೆ ಯಾವ ತರ ತಡೆ ಮಾಡಿದ್ರಿ?
ನಾವೇನು ಮಾಡಿಲ್ಲ ಸರ್. ಕಾಂಗ್ರೆಸ್ ಗಿಡ ಇಲ್ಲಿನೂ ಅದೇ ನನ್ನ ಮಟ್ಟಕ್ಕೆ ಬೆಳೆದ್ಬಿಡ್ತಿತ್ತು. ಬೇಜಾನ್ ಕಾಂಗ್ರೆಸ್ ಗಿಡ ಇತ್ತು.
ನಾವು ನೈಸರ್ಗಿಕ ಕೃಷಿ ಶುರು ಮಾಡಿದ್ಮೇಲೆ ಉಳುಮೆ ಎಲ್ಲ ನಿಲ್ಲಿಸಿದ ಮೇಲೆ ತಾನಾಗಿ ಅಡ್ರೆಸ್ ಇಲ್ದಂಗೆ ಹೋಯ್ತು. ಈಗಲೂ ಎಲ್ಲೋ ಒಂದ್ ಗಿಡ ನಿಮಗೆ ಕಾಣ್ಬೋದು, ಆದ್ರೆ ಬೀಜ ಮುಂದಕ್ಕೆ ಪ್ರಸಾರ ಆಗಲ್ಲ.
ಆಗಲ್ಲ.
ಅದೇ
ನೋಡ್ತಾ ಇದೀನಿ ನಾನೇ ಎಲ್ಲಿ ಇಷ್ಟರಲ್ಲಿ ಒಂದು ಕಾಣ್ತಾ ಇಲ್ಲ ನನ್ಗೆ.
ಉಳುಮೆ ಮಾಡೋ ತೋಟದಲ್ಲಿ ನೋಡಿ ನಿಮ್ಗೆ ಬೇಜಾನ್ ಬರುತ್ತೆ. ಆಮೇಲೆ ಕಾಡು ಚಳು ಅದೆಲ್ಲ ಬರುತ್ತೆ. ಅದ್ರ ಬರ ಉದಾಹರಣೆ ಏನು ಅಂತಂದ್ರೆ, ಭೂಮಿ ಎಷ್ಟು ನಾವು ಹಾಳು ಮಾಡ್ತಾ ಇದೀವಿ, ಅದ್ರ ಮೇಲೆ ಎಷ್ಟು ದಬ್ಬಾಳಿಕೆ ಮಾಡ್ತಾ ಇದೀವಿ, ಆ ದಬ್ಬಾಳಿಕೆ ಮಾಡಿದಷ್ಟು ಏನಾಗುತ್ತೆ ಅಂತ ಹೇಳಿದ್ರೆ ಭೂಮಿ ಅದು ಸ್ಟ್ರಾಂಗ್ ಆಗ್ತಾ ಹೋಗ್ತದೆ. ವಿಚಿತ್ರವಾದ ಕಳೆಗಳು ಬರ್ತವೆ, ಮುಳ್ಳಿರ್ತಕ್ಕಂಥ ಕಳೆಗಳು, ಈ ಬಟ್ಟೆಗತಿಗಳಂತ ಕಳೆಗಳು ಬರ್ತಾ ಇರ್ತವೆ. ಅಂದ್ರೆ ಅದನ್ನ ಪ್ರಕೃತಿ ಅರ್ಥ ಮಾಡ್ಕೋಬೇಕು, ಏನಕ್ಕೆ ಈ ತರ ಬರ್ತಾ ಇದೆ ಅಂತ. ಅಂದ್ರೆ ನೀವು ಭೂಮಿ ಒಳಗೆ ಬರಬೇಡಿ, ನನಗೆ ತೊಂದರೆ ಕೊಡ್ಬೇಡಿ ಅನ್ನೋ ಬರೋ ಉದ್ದೇಶಕ್ಕೆ ಅದು ಬರೋದು, ಏನೋ ಮುಳುಗಡೆ ಎಲ್ಲ ಬರೋದು. ಅದು ನಮಗೆ ಜನಗಳಿಗೆ ಅರ್ಥ ಆಯ್ತಲ್ಲ. ಈಗ ನೋಡಿ, ನಮ್ದು ಏನು ಮಾಡ್ತಲ್ಲ, ಯಾವ್ದಾದ್ರು ತೊಂದರೆ ಕೊಡಂತ ಕಳೆ ಇದೆಯಾ ಅಲ್ಲಿ? ಮುಳ್ಳು ಚುಚ್ಚ ಅಂತ, ಮುಳ್ಳು ಚುಚ್ಚ ಅಂತ ಕಳೆ ಯಾವ್ದಾರು ಇದೆಯಾ?
ಯಾವ್ದಿಲ್ಲ, ಆರಾಮಾಗಿ ನಾವು ಓಡಾಡ್ಬೋದು. ಮುಳ್ಚುಚ್ಚ ಅಂತದ್ದು ಒಂದು ಇಲ್ಲ.
ಬಟ್ಟಿಗತಿಗಳಂತ ಕಳೆ ಯಾವ್ದಾದ್ರು ಬಂದಿದ್ಯಾ? ತುಂಬಾ ಶಾಂತವಾಗಿದೆ ತಾನೆ. ಕಳೆನೂ ಶಾಂತವಾಗಿದೆ, ಭೂಮಿನೂ ಶಾಂತವಾಗಿದೆ, ನಾವು ಶಾಂತವಾಗಿದೆ.
ಸರ್, ಇದು ಏಲಕ್ಕಿ ಹಾಕ್ದಾಗ ಒಂದು ಕಡ್ಡಿ ನೆಟ್ಟಿದ್ದೀರಾ, ಅದೇನ್ ಸಪೋರ್ಟಿಗೆ ಕೊಟ್ಟಿರೋದು?
ಸಪೋರ್ಟಿಗೆ ಅದು ಫಸ್ಟ್ ನೆಡ್ಬೇಕಾದ್ರೆ ಆ ಕಂದುಗಳು ಬೀಳ್ದಂಗೆ ಸಪೋರ್ಟ್ ಕೊಡ್ಬೇಕು.
ಸಪೋರ್ಟಿಗೆ ಕೊಡೋದು. ಸರ್, ಝೀರೋ ಕಲ್ಟಿವೇಶನ್ ಮಾಡೋದ್ರಿಂದ ಉಪಯೋಗಗಳು ಏನೇನಾಗುತ್ತೆ ತೋಟಕ್ಕೆ? ಇಳುವರಿ ಯಾವ ತರ ಹೆಚ್ಚಳ ಆಗುತ್ತೆ?
ಜೀರೋ ಕಲ್ಟಿವೇಶನ್ ಮಾಡೋದ್ರಿಂದ ಸಹ ನಮ್ ಜನ ಹೇಳ್ತಾರೆ, ಉಕ್ಕೆ ಹೊಡಿದ ಹೋಗ್ಬಿಟ್ರೆ ವರ್ಷಕ್ಕೆ 4 ಸಲ ಇಳುವರಿ ಕುಂಠಿತ ಆಗ್ಬಿಡುತ್ತೆ, ಕಾಯೆಲ್ಲ ಸಣ್ಣ ಆಗ್ಬಿಡ್ತವೆ, ಮರ ಎಲ್ಲ ಹೋಗ್ಬಿಡ್ತವೆ ಅಂತ ಹೇಳ್ತಾರೆ. ನಮ್ಮದು ನೋಡಿ ಕರೆಕ್ಟಾಗಿ ನಾನು ಉಳುಮೆ ಮಾಡಿ ಒಂದು 10ರಿಂದ 12 ವರ್ಷ ಆಯ್ತು ಉಳುಮೆ ಮಾಡಿಲ್ಲ ನಾನು. ನಾವು ಮೊದಲು ಉಳುಮೆ ಮಾಡ್ತಿರ್ಲಿಲ್ಲ, ನೈಸರ್ಗಿಕ ಕೃಷಿ ಬರೋದಕ್ಕಿಂತ ಮುಂಚೆನೂ ಅಲ್ಲಿ 10-12 ವರ್ಷ ಆಯ್ತು ಉಳುಮೆ ಮಾಡ್ತಿರ್ಲಿಲ್ಲ. ಆ ಉಳುಮೆ ನಾನು ಒಂದು 15 ವರ್ಷ 20 ವರ್ಷದ ಹಿಂದೆನೆ ಸುಭಾಷ್ ಪಾಳೇಕರ್ ಕರ್ನಾಟಕಕ್ಕೆ ಯಾವಾಗ ಬಂದ್ರು ಆಗ್ಲೇ ಗೊತ್ತಾಯ್ತು ನನಗೆ ಉಳುಮೆ ಮಾಡಬಾರ್ದು ಅಂತ ಹೇಳ್ಬಿಟ್ಟು. ನೈಸರ್ಗಿಕ ಇದು ಜೀವಾಮೃತ ಕಂಡಿಡಿದ್ರಲ್ಲ ಸುಭಾಷ್ ಪಾಳೇಕರ್, ಆಗ್ಲೇ ನನಗೆ ಗೊತ್ತಾಯ್ತು ಉಳುಮೆ ಮಾಡ್ಬಾರ್ದು ಅಂತ. ಆಗ್ಲಿಂದ ಉಳುಮೆ ಮಾಡೋದ್ ನಿಲ್ಲಿಸ್ತೇ ನಾವು. ಆಗ್ಲಿಂದ ಈಗ 4 ವರ್ಷದಿಂದ ಕಂಪ್ಲೀಟ್ ಆಗಿ ಈ ತರ ಗಿಡಗಳನ್ನೆಲ್ಲ ನೆಡಕ್ ಸ್ಟಾರ್ಟ್ ಮಾಡಿದ್ವಿ. ಈಗ ನೋಡಿ, ಈಗ ಕಾಯಿಗಳು ಕೂಡ ಟಾಪ್ ಆಗಿ ಇದಾವೆ, ಒಳ್ಳೆ ಸೈಜ್ ಅಲ್ಲಿ.
ಸೈಜ್ ದಪ್ಪ ಇದೆ, ತೂಕ ಎಲ್ಲ ಜಾಸ್ತಿ ಇದೆ.
ಮಾರ್ಕೆಟ್ ತಗೊಂಡೋದ್ರೆ ಫಸ್ಟ್ ಕ್ವಾಲಿಟಿ, ಸೈಜ್ ಅಲ್ಲಿ ಆಗ್ಬೋದು, ಮಂದದಲ್ಲಿ ಆಗ್ಬೋದು, ವೆಯ್ಟ್ ಅಲ್ಲಿ ಆಗ್ಬೋದು, ಎಲ್ಲಾದ್ರಲ್ಲೂ ಟಾಪ್ ಇದಾವೆ. ಫಸಲನ್ನು ತುಂಬಾ ಚೆನ್ನಾಗಿದೆ. ಇಲ್ಲಿ ಕೆಲವು ಮರಗಳಲ್ಲಿ ಫಸಲು ಕಮ್ಮಿ ಇರೋ ಉದ್ದೇಶ ಏನಂದ್ರೆ ಅದು ತಳಿ ಮೇಲೆ. ಮತ್ತೆ ಕೆಲವು ನಾವೇನ್ ಮಾಡಿದ್ವಿ, ಇದು ನಾನು 17 ವರ್ಷ ಇದ್ದಾಗ ನೆಟ್ಟಿರೋದು, ನಾವೇ ನೆಟ್ಟಿದ್ದು. ಈಗ ನನಗೆ 46 ವರ್ಷ ಆಗ ನಮಗೆ ಗೊತ್ತಿಲ್ಲ, ಡಿಸ್ಟೆನ್ಸ್ ಕಮ್ಮಿ ಮಾಡಿದ್ವಿ.
ಅದೇ ಅವಾಗ
ಕಮ್ಮಿ ಮಾಡಬಾರ್ದು, ಯಾವ್ದೇ ಕಾರಣಕ್ಕೂ ಕಮ್ಮಿ ಮಾಡಬಾರ್ದು. ಕನಿಷ್ಠ 33 33 ಅಡಿ ನೆಟ್ರೆ ಫಸ್ಲು ಆ ಒಂದ್ ಮರದಲ್ಲಿ ಬರೋದು, ಆ 2-3 ಮರದಲ್ಲಿ ಬರೋದು ಒಂದೇ ಮರದಲ್ಲಿ ಬರುತ್ತೆ,
ಅದೇ ಬಿಸಿಲು ಭೂಮಿ ಬೀಳದಷ್ಟು ಒಳ್ಳೇದು.
ಮುಂದೆ ಎಲ್ಲ ಇನ್ನ ತುಂಬಾ ಚೆನ್ನಾಗಿದೆ, ನಿಮ್ಗೆ ನೋಡಿ ಗೊತ್ತಾಗುತ್ತೆ.
ಸೊ ನಮ್ಮ ಮೇಂಟೆನೆನ್ಸ್ ಎಲ್ಲ ಯಾವ ತರ ಮಾಡ್ತಾ ಇದೀರಾ? ವರ್ಷದಲ್ಲಿ ಎಷ್ಟೊತ್ತು ಗೊಬ್ಬರ ಹಾಕ್ತಾ ಇದೀರಾ ಈಗ?
ಮೇಂಟೆನೆನ್ಸ್ ಏನು ಮಾಡ್ತಾ ಇಲ್ಲ ಸರ್. ಈ ಕೆಲವಕ್ಕೆಲ್ಲ ಈ ಏಲಕ್ಕಿ ಗಿಡ ವೆನಿಲಾ ಇವಕ್ಕೆಲ್ಲ ಸ್ವಲ್ಪ ಸ್ವಲ್ಪ ಕೊಟ್ಟಿಗೆ ಗೊಬ್ಬರ ಕೊಡ್ತೀವಿ. ಮನೇಲಿ ನಾಟಿ ಹಸು ಸಾಕೊಂಡಿದ್ವಿ, ಅದಕ್ಕೋಸ್ಕರನೇ.
ಅದೇ ವರ್ಷಕ್ಕೊಂದ್ಸಲಿ ಕೊಡ್ತೀರಾ?
ವರ್ಷಕ್ಕೆ ಒಂದ್ಸಲ ಕೊಡ್ತೀವಿ. ನಾಟಿ ಹಸುನ ಸಾಕೊಂಡಿದೀವಿ ಅದಕ್ಕೋಸ್ಕರನೇ.
ಇದು ಮೆಣಸು ಯಾವ ತಳಿ ಇದು?
ಪಣಿಯೂರು 1 ಅಂತ ಇದೆ.
ಗಿಡಕ್ಕೆ ಒಂದೇ ಹಾಕಿರೋದ? ಒಂದ್ ಮರಕ್ಕೊಂದ?
ಒಂದ್ ಎರಡೆರಡು ಬುಡ ಹಾಕಿದ್ವಿ, ಹೋದ ವರ್ಷ ಹಾಕಿರೋದು.
ಇದು ಸರ್ ಶುರು ಆಗಕ್ಕೆ ಎಷ್ಟು ವರ್ಷ ಬೇಕು ಈಲ್ಡು?
ಅದು 3 ವರ್ಷ ಬೇಕು ಸರ್ ಸಾಧಾರಣ ಶುರುವಾಗಿ.
Vanilla? Vanilla?
Vanilla ಅದು ಒಂದ್ 2 ವರ್ಷ ಬೇಕು ಹೊಸ ನೆಟ್ ಮೇಲೆ ಶುರು ಮಾಡೋದಕ್ಕೆ. ಈಗೆಲ್ಲ ಗಿಡ ಬಂದಿದಾವೆ. ಈ ವರ್ಷ ಎಲ್ಲ ತುಂಬಾ ಹೂಗಳು ಬರ್ತವೆ. ಈಗ ಫೆಬ್ರವರಿಗೆಲ್ಲ ತುಂಬಾ ಹೂಗಳು ಬರ್ತವೆ ಇವರಲ್ಲೆಲ್ಲ. ಈ ವರ್ಷ ಒಂದು 50 ಗಿಡದಲ್ಲಿ ಬರ್ಬೋದು ಅಂತ ಅನ್ಕೊಂಡಿದ್ದು, ದೊಡ್ಡ ದೊಡ್ಡ ಗಿಡದಲ್ಲಿ.
ಸರ್, ಇನ್ನ ಖರ್ಚು ಎಷ್ಟು ಬೇಕಾಗುತ್ತೆ ವರ್ಷಕ್ಕೆ ಎಲ್ಲ ಮಾಡೋದ್ರಿಂದ?
ಇಲ್ಲಿ ಇಲ್ಲಿ ಖರ್ಚು ಅಂದ್ರೆ ಖರ್ಚೇನು ಬರಲ್ಲ ಸರ್. ಇಲ್ಲಿರೋದ್ರಲ್ಲಿ ಪೂರ್ತಿ ಆದಾಯನೇ ಬರ್ತಾ ಇರೋದು. ಇನ್ಮೇಲೆ ಈಗ್ಲಿಂದ ನಾವು ಜೀವಾಮೃತ, ಗೋಕೃಪಾಮೃತ ಶುರು ಮಾಡ್ಬೇಕು ಅಂತ ಇದ್ವಿ. ಅದು ತುಂಬಾ ದಿವಸ ತಿಳ್ಕೊಂಡಿದ್ರು, ಕಾರಣಾಂತರದಿಂದ ಮಾಡಕ್ ಆಗಿಲ್ಲ. ಅದನ್ನ ಮಾಡಿ ಏನಾದ್ರು ಕೊಟ್ಟಿದ್ರೆ ತೋಟ ಇನ್ನ ತುಂಬಾ ಚೆನ್ನಾಗಿರೋದು. ಈ ಇಳುವರಿ ಎಲ್ಲ ಇನ್ನ ತುಂಬಾ ಇಳುವರಿ ಇರುತ್ತೆ ತೆಂಗಲೆಲ್ಲ ಅಂತ ನನ್ಗೆ ಅನಿಸ್ತೈತೆ. ಅದ್ರ ಬಗ್ಗೆ ಗೊತ್ತು, ಅಂದ್ರೆ ಕಾರಣಾಂತರದಿಂದ ಕೊಡಕ್ಕಾಗಿಲ್ಲ. ಈಗೆಲ್ಲ ಶುರು ಮಾಡ್ಬೇಕು. ಅದೊಂದು ಮಾಡಿದ್ರೆ ಬೆಲ್ಲದೊಂದು ಖರ್ಚು ಬರ್ಬೋದು.
ಅದೇ ಬೆಲ್ಲ, ಮಾಮೂಲಿ ಹಣ್ಣು ಆದ್ರೂ.
ಅಷ್ಟ್ ಹಣ್ಣೇನ್ ಹಾಕ್ಬೇಕಾಗಿಲ್ಲ, ಹಣ್ಣೇನ್ ಬೇಕಾಗಿಲ್ಲ.
ಅಂದ್ರೆ ಅದು ಜೀವಾಮೃತ ಬೇರೆ ತರ ಮಾಡ್ತಾರಲ್ಲ ಹಣ್ಣುಗಳೆಲ್ಲ ಹಾಕಿ ಈ ಅಲ್ಪ.
ಇಲ್ಲ ಬೇಕಾಗಿ ಸಗಣಿ, 10 kg ಸಗಣಿ, 10 ಲೀಟರ್ ಗಂಜಲ, 2 kg ದ್ವಿದಳ ಧಾನ್ಯದ ಹಿಟ್ಟು ಯಾವ್ದಾದ್ರು, ಎಣ್ಣೆ ಕಾಳು ಬಿಟ್ಟು ದ್ವಿದಳ ಧಾನ್ಯದ ಹಿಟ್ಟು, 2 kg ಸಾವಯವ ಬೆಲ್ಲ, ಬದಿನ ಮಣ್ಣು ಒಂದು ಬಕ್ಸೆ, ಇಷ್ಟು ಸಾಕು ಜೀವಾಮೃತಕ್ಕೆ. ಗೋಕೃಪಾಮೃತಕ್ಕೆ 2 kg ಬೆಲ್ಲ, 2 ಲೀಟರ್ ನಾಟಿ ಹಸಿನ ಮಜ್ಜಿಗೆ ಬೇಕು. ಅದನ್ನು ನಾಟಿ ಹಸು ನಮ್ಮಲ್ಲಿದೆ, ಕರಾವಿದೆ, ನಾವು ಮಾಡ್ಕೋಬಹುದು.
ಸರ್, ನೀರಿನ ವ್ಯವಸ್ಥೆ ಎಲ್ಲ ಯಾವ ತರ ಮಾಡಿದೀರಾ ನೀವು?
ನೀರಿನ ವ್ಯವಸ್ಥೆ ಈಗ ಇದಕ್ಕಿಂತ ಚೆನ್ನಾಗಿ ಮಾಡ್ಬೇಕು ನಾವ್ ಇನ್ನ. ಈಗ ಸದ್ಯಕ್ಕೆ ಡ್ರಿಪ್ ಪೈಪ್ ಅನ್ನ ಹಾಕಿದ್ವಿ ನಾವು. ಅದರಲ್ಲೇ ಈ ಏಲಕ್ಕಿ ಬುಡ ಮತ್ತೆ ವೆನಿಲ್ಲಾ ಬುಡಕ್ಕೆ ಮೈಕ್ರೋ ಸ್ಪ್ರಿಂಕ್ಲರ್ ತರ ಮಾಡಿದ್ವಿ, ಸಣ್ಣ ಸಣ್ಣ ಜೆಟ್ ಹಾಕ್ಬಿಟ್ಟು. ಇದು ಪ್ರಾಬ್ಲಮ್ ತೊಂದರೆ ಕೊಡುತ್ತೆ ಇದನ್ನುವೆ, ಕಟ್ಕೊಳ್ಳುತ್ತೆ, ಏನನ್ನೋ ಸಮಸ್ಯೆ ಆಗ್ತದೆ, ಚೆಕ್ ಮಾಡ್ಬೇಕು.
ಸಿಲ್ಟ್ ಇದ್ದಾಗ ಮಾಮೂಲಿ ಕಟ್ಕೊಳತ್ತೆ.
ಸಿಲ್ಟ್ ಅಲ್ಲ, ಈ ಏನಾಗುತ್ತೆ ಇರುವೆಗಳು ಹೋಗ್ಬಿಡ್ತಾವೆ ಇಲ್ಲ, ಇರುವೆಗಳು ಹೋಗ್ಬಿಟ್ಟು ಬ್ಲಾಕ್ ಆಗ್ಬಿಡುತ್ತೆ, ಅದನ್ನ ಚೆಕ್ ಮಾಡ್ತಾ ಇರ್ಬೇಕಾಗುತ್ತೆ, ಕಷ್ಟ ಆಗುತ್ತೆ ಇದನ್ನು. ಹಂಗಾಗಿ PVC ಪೈಪಲ್ಲೇ ಈ 1.25 ಇಂಚು 3/4 ಇಂಚು ಪೈಪ್ ಹಾಕ್ಬಿಟ್ಟು ಅದ್ರಲ್ಲೇ ಅದೇ ಸ್ಪ್ರಿಂಕ್ಲರ್ ಮಾಡ್ಬೇಕು ಮೇಲಕ್ಕೆ ಅಂತ ಇದ್ವಿ. ಅದನ್ನ ಮಾಡಿದ್ರೆ ತೋಟಕ್ಕೆಲ್ಲ ಮೇಂಟೆನೆನ್ಸ್ ತುಂಬಾ ಈಸಿ ಆಗುತ್ತೆ.
ಸರ್, ಇದು ನೀವು ಲೇಬರ್ ಕೊಟ್ಟಿ ಮಾಡ್ತಾರ ಅಂತದ್ದು ಇಲ್ಲ ಮಾಮೂಲಿ ನೀವೇ ಮನೆ?
ಇಲ್ಲ, ಲೇಬರ್ ಏನಿಲ್ಲ, ನಾವೇ ಮಾಡ್ತಾ ಇದೀವಿ, ಮನೆಯವರೇ ನಾವೇ ಮಾಡ್ಕೊಂತ ಇದೀವಿ. ಏನ್ ಲೇಬರ್ ಏನ್ ಖರ್ಚಿಲ್ಲ.
ನಮ್ಮ ಮಾವಿನ ಹಣ್ಣಿದೆ, ಮಾವಿನ ಹಣ್ಣು ಗಿಡ ಅದು ನಾಟಿನ ಮಾಮೂಲಿ?
ಇಲ್ಲ, ಮಾವು ಹಾಕಿದ ದಿವಸ ಅದು ನೆರಳಲ್ಲಿ ಬರಲ್ಲ, ಯೂಸ್ ಆಗಲ್ಲ ನೆರಳಲ್ಲಿ.
ಅಂದ್ರೆ ನಾಟಿ, ನಮ್ಮ ನಾಟಿ.
ನೆರಳಲ್ಲಿ ಹಾಕ್ಬಾರ್ದು, ಅದನ್ನ ಬೆಳಕೆ ಬೇಕು. ಬೈಲಿರೋ ಅಂತವ್ರು ಹಾಕೋಬಹುದು.
ಅದೇ ಮಾಮ ನಮ್ಮ ನಾಟಿನ
ಮನೆಗೆ ಬೇಕಾದಂತವ್ರು ಅಲ್ಲಿ ಸೈಡಲ್ಲಿ ಪೈಡಲ್ಲಿ ಒಂದ್ ಎರಡು ಗಿಡ ಹಾಕೊಂಡ್ರೆ.
ಅಲ್ಲ, ನಮ್ದೇ ಅಲ್ವಾ ನಾಟಿ ಅದು? ನಮ್ಮ ಬೇರೆ ತಳಿ ಏನಾರು ಹಾಕಿದ್ದೀರಾ ಮಾಮೂಲಿ?
ಬೇರೆ ತಳಿನೇ ಅದು, ಮಲಬೂಬ ಅಂತ ಹೇಳ್ಬಿಟ್ಟು ಫಸಲು ಬಂದಿಲ್ಲ, ನೆರಳಲ್ವಾ, ಫಸಲು ಬಂದಿಲ್ಲ.
ಅಲ್ಲ.